ಶೋರೂಮ್ ಇವತ್ತು ಪ್ರಾರಂಭ ಮಾಡ್ತಾ ಇದ್ದಾರೆ. ಮೂರ್ನಾಲ್ಕು ಅಂತಸ್ತಿದೆ. ಒಂದು ಅಂತಸ್ತಲ್ಲಿ ಚಿನ್ನದ್ದು, ಇನ್ನೊಂದು ಅಂತಸ್ತಲ್ಲಿ ಡೈಮಂಡ್ಸು, ಹಾಗೆ ಬೆಳ್ಳಿ ಎಲ್ಲ ಬೇಕಾ ಡಿಸೈನ್ ಡಿಸೈನು ಎಲ್ಲ ಒಡವೆಗಳೆಲ್ಲ ಕೂಡ ಇದೆ. ನಮ್ಮ ರಹೀಮ್ ಖಾನ್ ಅವರು ಸಚಿವರು, ಅವರು ಕೂಡ ಬಂದಿದ್ದಾರೆ. ಹಾಗೆ ನಮ್ಮ ರಿಜ್ವಾನ್ ಅವರು, ರಿಹಾನ್ ಅವರು ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ನಮ್ಮ ಜಾಯ್ ಆಲುಕ್ಕಾಸ್ ಕಂಪನಿಯ MD chairman Joy ಅವರಿಗೆ ಒಳ್ಳೆಯದಾಗಲಿ. 175 ಶೋರೂಮ್ಸು 12 ದೇಶಗಳಲ್ಲಿದೆ. ಇಲ್ಲಿ ಒಡವೆ ನೋಡಿ ಇಷ್ಟಪಡುವಂಥವ್ರು ಹಂಗೆ ಶೋರೂಮಿಗೆ ಬಂದರೆ ಅವರು ಬೇಕಾದಷ್ಟು ವೆರೈಟೀಸ್ ಇರುತ್ತೆ, ಕೊಂಡ್ಕೋಬೋದು. ಮತ್ತು ದರ ಅದೆಲ್ಲ ಕೂಡ ಹೆಚ್ಚೇನಿರೋದಿಲ್ಲ. ಅಂದರೆ ಜನಕ್ಕೆ ಒಳ್ಳೆ ಒಡವೆಗಳು ಸಿಗುತ್ತೆ ಅಂತ ನನ್ನ ಭಾವನೆ. ಅವರಿಗೆ ಇನ್ನೊಮ್ಮೆ ಎಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಸರ್, ಇನ್ನೂ ಒಂದು ಬಹಳ ದೊಡ್ಡ ದಾನಿ, 50 ಮನೆ ಕರ್ನಾಟಕದಲ್ಲಿ ಕಟ್ಟಿ ಬಡವರಿಗೆ.
ಆಮೇಲೆ ಅವರು ಜಾಯ್ ಅಲುಕಾಸ್ ಕಂಪ್ನಿಯವರು CSR fund ಇರುತ್ತೆ, ಅದರಲ್ಲಿ ಬಡವರಿಗೆ ಮನೆ ಕಟ್ಟೋದು, ಸ್ಕಾಲರ್ಶಿಪ್ಸ್ ಕೊಡೋದು, ಇದೆಲ್ಲ ಒಳ್ಳೆ ಕೆಲಸ ಕೂಡ ಮಾಡ್ತಾರೆ.
ವಿಶೇಷ ಜೋಯಾಲುಕ್ಕಾಸ್ಗೆ ಕೊಡ್ತೇನೆ. ಯಾಕಂದರೆ ಕೋರಮಂಗಲನಲ್ಲಿ ಒಂದು ದೊಡ್ಡದು ಇಲ್ಲಿ ಶೋರೂಮ್ ಓಪನ್ ಆಗಿದೆ ಅವ್ರದ್ದು. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ. Joyalukkas one of the best brand in throughout world ಮತ್ತು ಇಂಡಿಯಾನಲ್ಲಿ, ಎಸ್ಪೆಷಲಿ ಕೇರಳನಲ್ಲಿ. ಸ್ವಂತ ಓನರ್ ಇಲ್ಲಿ ಇವತ್ತು ಈ ಶೋರೂಮ್ಗೆ ಉದ್ಘಾಟನೆಗೆ ಬಂದಿದ್ದಾರೆ. ಅವ್ರ ಇಡೀ ಫ್ಯಾಮಿಲಿ, ಅವ್ರ ಇಡೀ ಟೀಮ್ಗೆ ನಮ್ಮ ಕರ್ನಾಟಕ ಸರ್ಕಾರದಿಂದ, ಮುಖ್ಯಮಂತ್ರಿ ಸಿದ್ದರಾಮಯ್ಯಲಿಂದ, DK Shivakumar ನಮ್ಮ ಡಿಪ್ಟಿ CM, ಮತ್ತು ಈಗ ನಮ್ಮ ಜೊತೆಗೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ರಾಮಲಿಂಗ ರೆಡ್ಡಿ ಅವರು ಉದ್ಘಾಟನೆ ಮಾಡಿದ್ದಾರೆ. ಅದ್ರ ಸಲುವಾಗಿ ನಾನು ಬೆಸ್ಟ್ ವಿಶಸ್ ಮತ್ತು ನನ್ನ ಕ್ಲೋಸ್ ಫ್ರೆಂಡ್ ನಮ್ಮ ಬ್ರದರ್ ರಿಯಾನ್ ಸರ್ ಜೊತೆಗಿದ್ದಾರೆ. ಮತ್ತು ಜಾಯ್ಸ್ಲಿಂದ ಸುಮಾರು ಬಡವರಿಗೆ ತುಂಬ ಹೆಲ್ಪ್ ಇದೆ. ಹೌಸಿಂಗ್ ಆಗಲಿ, ಸ್ಕಾಲರ್ಶಿಪ್ ಆಗಲಿ, ಹೆಲ್ತ್ ರಿಲೇಟೆಡ್ ಆಗಲಿ, ಈ ಕಂಪನಿ ಇಡೀ ನಮ್ಮ ದೇಶದಲ್ಲಿ ತುಂಬ ಹೆಲ್ಪ್ ಮಾಡ್ತಾರೆ. ಅದ್ರ ಸಲುವಾಗಿ ನಾನು ಧನ್ಯವಾದಗಳು.
My name is Joyalukkas. Company name also Joyalukkas. And this is our Koramangala showroom, 175th showroom in 12 countries I have. And only in the city, Bangalore city, 14 showrooms. This is the 14th. And in Karnataka, 20 showrooms. And we get more customers from Karnataka people. And in our designs, and we displayed lightweight ornaments and very New designs and price wise also the best price in the market. And we catering plenty of the three floors jewelry, ground floor gold jewelry and first floor diamond jewelry, and second floor silver and gold, and plenty of parking.
Expansion, sir.
And we are going to open two more countries in this year. One is in South Africa and one in Canada. Thank you.
Across India also.
Yeah. We are planning more showrooms in future, more employment. Thank you.
Thank you, sir. Thank you.